ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 41. ಸ್ನಾನ ಮುಗಿಸಿದ ಧರಣಿ ಬಾತ್ರೂಮಿಂದ ಹೊರಗೆ ತಲೆ ಹಾಕಿ ಒಮ್ಮೆ ರೂಮೆಲ್ಲ ವೀಕ್ಷಿಸಿದಳು. ಶಿವಂ ರೂಮಿನೊಳಗಿಲ್ಲ ಎಂದು ಖಚಿತಪಡಿಸಿಕೊಂಡು ದೊಡ್ಡದಾದ ಟವೆಲ್ ಮೈತುಂಬ ಸುತ್ತಿಕೊಂಡು ಬೇಗ ಬೇಗ ಕಬೋರ್ಡ್ನಲ್ಲಿ ಬಟ್ಟೆಗಾಗಿ ತಡಕಾಡಿ ಅಂದು ಶಿವಂ ಕೊಡಿಸಿದ್ದ ಕಪ್ಪು ಬಣ್ಣದ ಮೈಯೆಲ್ಲ ಹೂವಿನ ಚಿತ್ತಾರವಿರುವ ತೆಳುವಾದ ಸಿಂಪಲ್ ಸೀರೆ ಕೈಗೆತ್ತಿಕೊಂಡಳು. ಹೂಂ, ಈ ಸೀರೆ ಸಾಕು ಎಂದು ಹಿಂದೆ ತಿರುಗಿದವಳ ಮುಂದೆ ಅವಳ ಪತಿದೇವ ಹಾಜರಾಗಿದ್ದ. ಕಪ್ಪು ಸೂಟ್ ಧರಿಸಿದ್ದವ ಮನ್ಮಥನಂತೆ ಮಿಂಚುತ್ತಿದ್ದ. ಎಸಿ ರೂಮ್ನಲ್ಲಿದ್ದರೂ ಧರಣಿಯ ಮೈಯೆಲ್ಲ ಒಮ್ಮೆ ತನ್ನ ಗಂಡನನ್ನು ನೋಡಿ ಬೆವರಿತ್ತು. ಒಂದೂ ಮಾತಾಡದೆ ಕಣ್ಣನ್ನು ಬಿಗಿಯಾಗಿ ಮುಚ್ಚಿ ನಿಂತು ಬಿಟ್ಟಳು. ಬಿಸಿನೀರಲ್ಲಿ ಮಿಂದ ಕಾರಣ ಮುಖವೆಲ್ಲ ಕೆಂಪು ಕೆಂಪಾಗಿತ್ತು. ತುಂಬಾ ಹೊತ್ತಿನವರೆಗೂ ಕಣ್ಣು ಮುಚ್ಚಿ ನಿಂತರೂ ಶಿವಂನಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ. ಅವನು ಹಾಕಿರೋ ಪರ್ಫ್ಯೂಮ್ ಘಮ ಮಾತ್ರ ಮೂಗಿಗೆ ಬಡಿಯುತ್ತಿತ್ತು. ಅದರಿಂದಲೇ ತಿಳಿಯಿತು ಶಿವಂ ತನ್ನ ಅತಿ ಸನಿಹಕ್ಕೆ ಬಂದು ನಿಂತಿದ್ದಾನೆ ಎಂದು. ಮತ್ತೇರಿಸುವಂತಹ ಪರಿಮಳ. ಒಮ್ಮೆ ದೀರ್ಘವಾಗಿ ಉಸಿರು ಎಳೆದುಕೊಂಡವಳು ಎದೆಯ ಮೇಲಿರುವ ಟವೆಲನ್ನು ಗಟ್ಟಿಯಾಗಿ ಕೈಮುಷ್ಟಿಯಲ್ಲಿ ಹಿಡಿದು ಮೆಲ್ಲಗೆ ತನ್ನ ಕಣ್ಣುಗಳನ್ನು ತೆರೆದಳು ನಾಚಿಕೆ ಹೊತ್ತು. ಅವಳು ಕಣ್ಬಿಡುವುದನ್ನೇ ನೋಡುತ್ತಾ ನಗುತ್ತಾ ನಿಂತಿದ್ದ ಶಿವಂ ತಟ್ಟನೆ ಹಣೆಗೊಂದು ಮುತ್ತಿಟ್ಟಿದ್ದ. ಕಣ್ಣು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದ ಧರಣಿಯ ಮೂಗಿಗೆ ತನ್ನ ಮೂಗು ಉಜ್ಜಿ ರಂಗೇರಿದ ಮುದ್ದಾದ ಕೆನ್ನೆಗೆ ತನ್ನ ಕೈ ಬೆರಳು ಸೋಕಿಸಿ, ನಿನ್ನ ಈ ತರದ ಅವತಾರಗಳಿಂದ ನನ್ನನ್ನು ಟೆಂಪ್ಟ್ ಮಾಡಿ ಆಮೇಲೆ ಪ್ರಾಬ್ಲಮ್ ಆದ್ರೆ ನನ್ನನ್ನು ದೂರಬೇಡ ಎಂದವ, ಈ ಸೀರೇಲಿ ನಿನ್ನ ಮೈಬಣ್ಣ ಎಂದು ಮತ್ತೆ ತನ್ನವಳ ಕತ್ತಿನ ಇಳಿಜಾರಿಗೆ ಕೈಬೆರಳು ಸೋಕಿಸಿದವ, ಯಾವಾಗ್ಲೂ ಸಿಡಿಮಿಡಿ ಅನ್ನೋ ಇವಳು ಇನ್ನು ಸ್ವಲ್ಪ ಹೊತ್ತು ಹೀಗೆ ಗೊಂಬೆ ತರ ನಿಂತಿದ್ರೆ ಏನಾದ್ರೂ ಎಡವಟ್ಟಾಗುತ್ತೆ ಎಂದುಕೊಂಡು ದೂರ ಸರಿಯಲು ಮನಸ್ಸಿಲ್ಲದಿದ್ದರೂ ದೂರ ಸರಿದು, ಬೇಗ ರೆಡಿಯಾಗಿ ಬಾ, ಕೆಳಗೆ ವೈಷ್ಣವಿ ಬಂದು ಕಾಯುತ್ತಿದ್ದಾಳೆ ಎಂದು ಹೇಳಿ ಫೈಲ್ ಹಿಡಿದು ಕೆಳಗೆ ನಡೆದಿದ್ದ. ಧರಣಿಗೆ ಸುಧಾರಿಸಿಕೊಳ್ಳಲು ಸ್ವಲ್ಪ ಸಮಯ ಹಿಡಿಯಿತು. ಕೆಳಗಿನಿಂದ ಸುಲೋಚನರ ಧ್ವನಿ ಕೇಳಿ ಎಚ್ಚೆತ್ತ ಧರಣಿ, ಬಂದೆ ಅತ್ತೆ ಎಂದವಳು ಅಲ್ಲೇ ಇರುವ ಮತ್ತೊಂದು ಚಿಕ್ಕ ರೂಮಿಗೆ ಹೋಗಿ ಸೀರೆ ಉಡತೊಡಗಿದಳು. ಗಂಡ ಕೊಟ್ಟ ಮುತ್ತಿನ ಮತ್ತಿನಿಂದ ಇನ್ನೂ ಹೊರಬಂದಿರಲಿಲ್ಲ. ಕೆನ್ನೆ ಕೆಂಪು ಮಾಸಿರಲಿಲ್ಲ. ಶಿವಂ ಮೆಟ್ಟಿಲು ಇಳಿದು ವೈಷ್ಣವಿಯನ್ನು ನೋಡಿ ನಗುತ್ತಾ ಇನ್ನೇನು ಅವಳನ್ನು ಮಾತನಾಡಿಸಬೇಕು ಎನ್ನುವಾಗಲೇ, Shivam, I need to talk to you ಎನ್ನುತ್ತಾ ಬಂದು ಮುಂದೆ ನಿಂತಳು ದಿಶಾ. ದಿಶಾಳಿಂದ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತ ಶಿವಂ, ಆಫೀಸ್ ವಿಷಯ ಮಾತಾಡೋದಿದ್ರೆ ಆಫೀಸ್ನಲ್ಲೇ ಆಗ್ಬೇಕು. ಚಿಕ್ಕ ಪುಟ್ಟ ಡೌಟ್ಸ್ಗಳಿದ್ರೆ ಅರ್ಜುನ್ ಹತ್ರ ಕೇಳಿ ತಿಳ್ಕೊ, ನನ್ನವರೆಗೂ ಬರುವ ಅವಶ್ಯಕತೆ ಇಲ್ಲ ಎಂದವ ಅಲ್ಲಿ ನಿಲ್ಲದೆ ಮುಂದೆ ನಡೆದು, ವೈಶು, ಧರಣಿ ರೆಡಿಯಾಗ್ತಿದ್ದಾಳೆ, ಇನ್ನೇನು 10 ನಿಮಿಷದಲ್ಲಿ ಬರ್ತಾಳೆ, ಇಬ್ಬರೂ ಟಿಫನ್ ಮಾಡಿ ಹೊರಡಿ ಎಂದು ಹೇಳಿ ಮುಂದೆ ಹೊರಟವನನ್ನು ತಡೆಯಲು ದಿಶಾ, ಅತ್ತೆ ನೀವಾದರೂ ಹೇಳಿ ಶಿವಂಗೆ, ಎಷ್ಟು ದಿನ ಅಂತ ನನ್ನತ್ರ ಹೀಗೆ ಮಾತು ಬಿಟ್ಟಿರುತ್ತಾನೆ, ನನ್ನಿಂದ ತಪ್ಪಾಗಿದೆ, ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಲ್ಲ ಎಂದು ಕಣ್ತುಂಬಿಕೊಂಡು ನಿಂತಳು ದಿಶಾ. ಸೊಸೆಯ ಕಣ್ಣೀರಿಗೆ ಸೋತ ಸುಲೋಚನಾ, ಶಿವಂ, ಆಗಿದ್ದು ಆಗಿಹೋಗಿದೆ, ಅದನ್ನು ಮತ್ತೆ ಸರಿ ಮಾಡಕ್ಕಾಗಲ್ಲ. ನೀನು ಧರಣಿ ಕೊರಳಿಗೆ ತಾಳಿ ಕಟ್ಬೇಕು ಅಂತ ಇತ್ತು, ಹಾಗಾಗಿ ಹೀಗೆಲ್ಲ ಆಯ್ತು, ಎಲ್ಲ ಆ ದೇವರ ಇಚ್ಛೆ. ದಿಶಾಳ ಕಣ್ಣೀರನ್ನು ನೋಡಲು ಆಗ್ತಿಲ್ಲ, ಆ ಹುಡುಗಿ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ, ಇದೊಂದು ಬಾರಿ ಕ್ಷಮಿಸಿಬಿಡು ಎಂದರು ಸುಲೋಚನಾ. ತಾಯಿಯ ಮಾತಿಗೆ ಸಿಟ್ಟಿನಿಂದ ಹಿಂದೆ ತಿರುಗಿದ ಶಿವಂ, ಮಾಮ್ ಪ್ಲೀಸ್, ನೀವು ಅವರನ್ನು ವಹಿಸಿಕೊಂಡು ಬರುವುದಾದರೆ ನನ್ನತ್ರ ಮಾತಾಡೋದೇ ಬೇಡ. ಇವಳು ಮಾಡಿದ್ದ ಒಳ್ಳೆ ಕೆಲಸ ಏನು ಗೊತ್ತಾ? ಟೈಮಿಗೆ ಕರೆಕ್ಟಾಗಿ ಮದುವೆ ಮಂಟಪದಲ್ಲಿ ಇಲ್ಲದೆ ಓಡಿಹೋಗಿದ್ದು. ಇವಳು ಹಾಗೂ ಅತ್ತೆಯ ಎಮೋಷನಲ್ ಬ್ಲ್ಯಾಕ್ಮೇಲ್ಗೆ ಅಯ್ಯೋ ಅನಿಸಿ ಅವತ್ತು ನಾನು ಮದುವೆಯಾಗಲು ಒಪ್ಪಿದ್ದು. ವಾದ ಮಾಡಿ ಸುಮ್ಮನೆ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವುದು ಬೇಡ ಅಂತ, ಅದರಲ್ಲೂ ಡ್ಯಾಡ್ಗೆ ನೋವಾದರೆ ಎಂದು ಯೋಚಿಸಿದ್ದೆ. ಆದರೆ ಕೊನೆಯಲ್ಲಿ ತಾಯಿ ಮಗಳು ಮಾಡಿದ್ದೇನು? ಚತುರ್ವೇದಿ ಮನೆತನದ ಪ್ರೆಸ್ಟೀಜ್ಗೆ ಡ್ಯಾಮೇಜ್ ಆಯ್ತು ನಿಜ. ಆದರೆ ಧರಣಿ ನನ್ನ ಕೈ ಸೇರಲು ಒಂದು ಲೆಕ್ಕದಲ್ಲಿ ಇವರು ಮಾಡಿದ ಆ ಘನಕಾರ್ಯವೇ ಕಾರಣ. ಆ ಒಂದೇ ವಿಷಯಕ್ಕೆ ನಾನು ದಿಶಾಳನ್ನು ಕ್ಷಮಿಸಬಹುದು ಅಷ್ಟೇ ಎಂದವ ಕಣ್ಣು ಕೆಂಪಗೆ ಮಾಡಿ ಅಲ್ಲೇ ಮಗಳ ಹಿಂದೆ ನಿಂತಿದ್ದ ತನ್ನ ಅತ್ತೆಯನ್ನು ಒಮ್ಮೆ ನೋಡಿ ಮನೆಯಿಂದ ಹೊರ ನಡೆದ ಶಿವಂ. ಅಳಿಯನ ಕೆಕ್ಕರಿಸುವ ನೋಟಕ್ಕೆ ದಮಯಂತಿಯ ಹಣೆಯಲ್ಲಿ ಬೆವರ ಹನಿಗಳು ಮೂಡಿದ್ದವು. ಅಲ್ಲೇ ಸೋಫಾದ ಮೇಲೆ ಕುಳಿತಿದ್ದ ರಾಜೇಂದ್ರರ ಮುಖದಲ್ಲಿ ತಲೆ ಕೆಳಗೆ ಹಾಕಿ ನಿಂತ ದಿಶಾಳನ್ನು ನೋಡಿ ಒಂದು ಸೊಟ್ಟ ನಗು ನಕ್ಕಿದರು. ಮೆಟ್ಟಿಲ ಮೇಲೆ ನಿಂತಿದ್ದ ಧರಣಿ ಮೊಗದಲ್ಲಿ ಶಿವಂನ ಮಾತುಗಳನ್ನು ಆಲಿಸಿ ನಗುವರಳಿತು. ಕೆಳಗಿಳಿದು ಬಂದ ಧರಣಿಯನ್ನು ನೋಡಿದ ವೈಷ್ಣವಿ, ಹೂಂ ಧರಣಿ, ನೀನು ರೆಡಿಯಾಗೋಕೆ ಅದೆಷ್ಟು ಹೊತ್ತು ತಗೋತೀಯ, ಸಮಯ ಆಯ್ತು, ಮಂಗಳಾರತಿ ಮುಗಿಯಿತು, ಪ್ರಸಾದ ತಿಂದು ಹೋಗೋಣ ಬಾ ಎಂದು ದಿಶಾಳನ್ನು ಒಮ್ಮೆ ನೋಡಿ ಡೈನಿಂಗ್ ಟೇಬಲ್ ಅತ್ತ ನಡೆದಳು ವೈಷ್ಣವಿ. ವೈಷ್ಣವಿ ಮಾತಿಗೆ ಕಿಸಕ್ಕೆಂದು ನಕ್ಕ ಗಂಗಾಳಿಗೆ ನಗಬೇಡ ಎನ್ನುವಂತೆ ಕಣ್ಣಲ್ಲೇ ಗದರಿದಳು ಧರಣಿ. ಎಲ್ಲರ ಮುಂದೆ ಎರಡು ಹನಿ ಕಣ್ಣೀರು ಹಾಕಿದರೆ ಶಿವಂ ಕರಗಿ ಮತ್ತೆ ಮೊದಲಿನಂತೆ ತನ್ನ ಬಳಿ ಮಾತನಾಡುತ್ತಾನೆ, ಆಮೇಲೆ ತನ್ನದೇ ಆಟ ಎಂದುಕೊಂಡಿದ್ದ ದಿಶಾಗೆ ಎಲ್ಲರ ಮುಂದೆ ಆದ ಅವಮಾನಕ್ಕೆ ಮತ್ತೆ ತಲೆ ಎತ್ತಲಾಗದೆ ತಲೆ ತಗ್ಗಿಸಿಕೊಂಡೇ ಹೋಗಿ ರೂಮಿನ ಬಾಗಿಲನ್ನು ಜೋರಾಗಿ ಎಲ್ಲರಿಗೂ ಕೇಳಿಸುವಂತೆ ಹಾಕಿದಳು. ಮುಖ ಸಣ್ಣಗೆ ಮಾಡಿ ನಿಂತಿದ್ದ ದಮಯಂತಿಯನ್ನು ನೋಡಿದ ರಾಜೇಂದ್ರ, ದಮಯಂತಿ ನೀನ್ಯಾಕೆ ಹೀಗೆ ನಿಂತಿದ್ದೀಯಾ, ಹೋಗಿ ತಿಂಡಿ ತಿನ್ನು, ನಿನ್ನ ಮಗಳಿಗೆ ಹೊಟ್ಟೆ ಹಸಿವಾದಾಗ ಯಾವುದಾದರೂ ಸ್ಟಾರ್ ಹೋಟೆಲ್ಗೆ ಹೋಗಿ ತಿಂದು ಬರ್ತಾಳೆ ಬಿಡು ಎಂದವರು ಕೆಲಸದವರ ಸಹಾಯದಿಂದ ಗಾರ್ಡನ್ ಕಡೆ ನಡೆದರು.
ಎಲ್ಲರೂ ಅವರವರ ಕೆಲಸಕ್ಕೆ ಹೊರಟರೆ ದಿಶಾ ದಮಯಂತಿ ಇಬ್ಬರೂ ಒಟ್ಟಿಗೆ ಹೊರ ನಡೆದಿದ್ದರು. ಸೋಹಮ್ ಆರೋಗ್ಯದ ನೆಪ ಹೇಳಿ ಮನೆಯಲ್ಲೇ ಉಳಿದಿದ್ದ. ಮನೆಯಲ್ಲಿ ನಡೆದ ಅಷ್ಟು ಮಾತುಕತೆಗಳು ಅವನ ಕಿವಿಗೂ ತಲುಪಿತ್ತು. ಸುಲೋಚನಾ ಮಾತ್ರ ದಿಶಾಳ ಬಗ್ಗೆ ಯೋಚಿಸುತ್ತಾ, ಇನ್ನೊಂದು ಸಲ ಶಿವಂ ಬಳಿ ದಿಶಾಳ ಕುರಿತು ಮಾತನಾಡಿ ಕನ್ವಿನ್ಸ್ ಮಾಡೋಕೆ ನೋಡ್ಬೇಕು, ಪಾಪ ಹುಡುಗಿ ಎಂದು ಮರುಗಿದರು. ಇನ್ಸ್ಟಿಟ್ಯೂಟ್ಗೆ ಹೋದ ಶಿವಂ ತನ್ನ ಚೇಂಬರ್ನಲ್ಲಿ ಕುಳಿತು ಅರ್ಜುನ್ ಬಳಿ ಫೋನಿನಲ್ಲಿ ಮಾತನಾಡುತ್ತಾ, ಆ ವಾರಿದಾ ರಿಲೇಟಿವ್ ಶರತ್ ಇದ್ದಾರಲ್ಲ, ಆ ಕೇಸ್ನ ಡಾಕ್ಟರ್ ಹ್ಯಾಂಡಲ್ ಮಾಡೋಕ್ಕೂ ಮುಂಚೆ ಏನ್ ಮಾಡ್ಬೇಕು ಅಂತ ಗೊತ್ತಿದೆ ಅಲ್ವಾ ಅರ್ಜುನ್? ಕೇಳಿದ ಶಿವಂ. ಹೇ ಶಿವಂ, ಇದೆಲ್ಲ ಬೇಕಾ? ಎಲ್ಲ ಪೇಷಂಟ್ಗಳ ಫಾರ್ಮ್ಗೂ ಸೈನ್ ಮಾಡಿದ್ಯಾ, ಆ ವಾರಿದಾ ರಿಲೇಟಿವ್ ಒಬ್ಬರದು ಬಿಟ್ಟು. ಆಗಿದ್ದೆಲ್ಲ ಆಗಿ ಹೋಯಿತು, ಈಗ ಮತ್ತೆ ಅದನ್ನು ಕೆದಕೋಕೆ ಹೋಗ್ತಿದ್ದೀಯಾ? ಬೇಡ ಕಣೋ ಎಂದು ರಾಗವೆಳೆದ ಅರ್ಜುನ್. ಇಷ್ಟು ದಿನ ವಾರಿದಾಳನ್ನು ಶಿವಂನ ಕಣ್ಣಿಗೆ ಬೀಳದಂತೆ ದೂರ ಇಟ್ಟಿದ್ದ ಅರ್ಜುನ್. ಆದರೆ ಈಗ ಶಿವಂನನ್ನು ಭೇಟಿಯಾಗುವುದು ವಾರಿದಾಳಿಗೆ ಅನಿವಾರ್ಯ ಎನ್ನುವ ಸ್ಥಿತಿ. ಅರ್ಜುನ್, ಬಾಯಿ ಮುಚ್ಕೊಂಡು ಹೇಳಿದಷ್ಟು ಮಾಡು ಎಂದು ಫೋನ್ ಕುಕ್ಕಿದ ಶಿವಂ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.